ಹೋಗಿದೆ ಹಲಸಿಗೆ. ಹಲಸಿಗೆ ಹೋದಾಗ ಕದಂಬ ಸೈನಿಕರು ಉದಾಹರಣೆ ಹೇಳ್ತಾ ಇದ್ರೆ, ಅಲ್ಲಿ ನಮ್ಮ ಕನ್ನಡಿಗರು ನಮ್ಮ ಸ್ವಾಗತ ಮಾಡಿ ನಮಗೆ ಭಾಳ ರಕ್ಷಣೆ ಕೊಟ್ಟು ನಮ್ಮನ್ನೇ ರಕ್ಷಣೆ ಮಾಡ್ಕಕ್ಕೆ ತಗೊಂಡೋದ್ರು. ನಮಗೆ ಭಯ ಆಗೋಯ್ತು, ಇದು ಕನ್ನಡ ನೆಲ, ಇದೇನಪ್ಪ ಅಂದರೆ ಇಲ್ಲಿ MESನವ್ರ ಕಾಟ ಸರ್, ಭಾಳ ತೊಂದರೆ ಆಗುತ್ತೆ, ನಾವಿದ್ದೀವಿ ಬನ್ನಿ ಅಂತ ಕರ್ಕೊಂಡೋಗಿ ನಮಗೆ ಭಾಳ ಊಟನೂ ವ್ಯವಸ್ಥೆಗಳು ಮಾಡಿ ಮೆರವಣಿಗೆನೂ ಆಯಿತು. ಭಾಳ ರಕ್ಷಣೆಯಿಂದ ಕಳಿಸ್ಕೊಟ್ರು ನೋಡಿ ನಮ್ಮ ನಾಡಿನೆಲದಲ್ಲಿ. ಅಂತ ಕಾನ್ಪುರದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಿದರೆ ಅಖಿಲ ಭಾರತದ್ದು ಆಗ ಒಂದು ಶಕ್ತಿ ಬರುತ್ತೆ. ಬೆಂಗಳೂರಲ್ಲಿ ಮಾಡಿದ್ರು ಶಕ್ತಿ ಬರುತ್ತೆ. ಬೆಂಗಳೂರು ಬಾರ್ಡರ್, ಕೋಲಾರ, ಚಿಕ್ಕಬಳ್ಳಾಪುರ ಈ ಪರಿಸ್ಥಿತಿ ಇಲ್ಲ ಇವರಿಗೆ. ನಮ್ಮ ಕನ್ನಡ ಜಿಲ್ಲೆ ಅಚ್ಚ ಕನ್ನಡ ಜಿಲ್ಲೆ ಅಂತಾರೆ, ಇಲ್ಲೇನು ಮಾಡೋ ಅವಶ್ಯಕತೆ, ನಾವೆಲ್ಲ ಕನ್ನಡಿಗರಾಗಿ ಸಾಕಷ್ಟು ಕೆಲಸವನ್ನು ಮಾಡ್ತಾಯಿದ್ವಿ. ಎಲ್ಲಿ ಮಾಡಬೇಕು? ಕನ್ನಡ ಎಲ್ಲಿ ಸಂಕಷ್ಟದಲ್ಲಿದೆಯೋ ಆ ಗಡಿನಾಡು ತಾಲೂಕಿನಲ್ಲಿ ಮಾಡ್ತಾ ಇಲ್ಲ ಇವರು. ಭಾಳ ನೋವು ಆಗತ್ತೆ ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಹಾಸ್ವಾಮಿಗಳು ಕಟ್ಟಿ ಬೆಳೆಸಿದಂಥ ರಾಷ್ಟ್ರಕವಿ ಕುವೆಂಪು, ಶಿವರುದ್ರಪ್ಪನವರು, ಶಿವರಾಮ್ ಕಾರಂತರು, ಅನೇಕ ಪುಣ್ಯಾತ್ಮರು ಕನ್ನಡ ನಾಡು ನುಡಿಗೆ ನೆಲಕ್ಕೆ ಜೀವ ಕೊಟ್ಟು ನಮಗೆಲ್ಲ ಸ್ಫೂರ್ತಿಯಾದಂಥ ಕಟ್ಟಿದ ಸಂಸ್ಥೆ ಇವತ್ತು ಒಂಥರ ಮಾಫಿ ಆಗಿದೆ ಬಂಧುಗಳೇ. ನಿಜವಾಗ್ಲೂ ನೋವಾಗುತ್ತೆ ನಮಗೆ. ಅದಕ್ಕೋಸ್ಕರ ನಾವು ಸರ್ವ ಸಮ್ಮೇಳನ ಅಧ್ಯಕ್ಷರನ್ನ VaataLa nagaraj ಮಾಡಬೇಕು, ಎರಡನೇದು ಜಿಲ್ಲಾಧ್ಯಕ್ಷ ನೇಮಕ ಮಾಡಬೇಕು ಅಂಥೇಳಿ ಆಗ್ರಹ ಪಡಿಸ್ತಾ ಇದ್ದೀವಿ. ಒಂದು ವೇಳೆ ಮಾಡಿದರೆ ನಾವು ಡಿಸೆಂಬರ್ 10ರೊಳಗೆ ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ಪ್ರಗತಿಪರರು, ಕೆಲವು ಸಾಹಿತಿಗಳು ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ, ಅವರೆಲ್ಲರೂ ಸೇರಿ ಹೋರಾಟವನ್ನು ರೂಪಿಸಬೇಕಾದ ಪರಿಸ್ಥಿತಿ ಇದೆ. ಇವಾಗ ಏನಾಗಿದೆ ಅಂದರೆ ಅಲ್ಲಿ ಭಾಳಷ್ಟು ಗೊಂದಲಗಳು ಆಗಿದೆ. ಎಲ್ಲೋ 8 ಕಿಲೋಮೀಟ್ರು ದೂರದಲ್ಲಿ ಅಲ್ಲಿ ಜಮೀನೆಲ್ಲ ಹಾಳು ಮಾಡಿ ನಿಮ್ಗೆ ದುಡ್ಡು ಕೊಡಿಸ್ತೀನಿ ಅಂತೇಳಿ ಅಲ್ಲಿ ಸಮ್ಮೇಳನ ಮಾಡ್ತಾಯಿದ್ದಾರೆ. ಅಲ್ಲಿ ಏನೇ ವ್ಯವಸ್ಥೆ ಇಲ್ಲ, ಬಂದಂಥ ಜನ ಉಳ್ಕೊಳ್ಳೋ ವ್ಯವಸ್ಥೆ ಇಲ್ಲ ಅಲ್ಲಿ. ತಿರ್ಗಾ 8 ಕಿಲೋಮೀಟ್ರ್ ಬರಬೇಕು. ಇದು ಒಂದು ದೊಡ್ಡ ಜಿಜ್ಞಾಸೆ ನಡೀತಾ ಇದೆ, ಪರ ವಿರೋಧ ಹೋರಾಟಗಳು ನಡೀತಾ ಇವೆ. ಇವತ್ತು ಮಂಡ್ಯ ನಗರದಲ್ಲೇ ಮಾಡಿದ್ರೆ ಅದೊಂದು ಅನುಕೂಲ ಆಗುತ್ತೆ. ಲೆಕ್ಕ ತೋರಿಸ್ಬೇಕಲ್ಲ 25 ಕೋಟಿಗೆ. ಈ ದೃಷ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಆರೋಪ ಇದೆ. ಜಿಲ್ಲಾಧ್ಯಕ್ಷರುಗಳು ಕೆಲವು ಬಹುತೇಕ ಜನ ಅಲ್ಲಿ ಬೇಡ ಅಂತ ಅವರು ಈ ಬಗ್ಗೆ ಆಗ್ರಹ ಪಡಿಸಿದ್ರು. ಭಾಳ ಎಲ್ಲ ಭಾಳ ಉನ್ನತವಾದಂಥ, ಭಾಳ ಮಹೋನ್ನತ, ಒಳ್ಳೆ ಸಂಸ್ಕಾರ ಇರುವಂಥ ಜಿಲ್ಲಾಧ್ಯಕ್ಷರುಗಳು ಈ ರಾಜ್ಯದ ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲರ ಕನ್ನಡಿಗರ ಸ್ವತ್ತಾಗಬೇಕು. ಯಾವುದೇ ಕೆಲಸಗಳು ಮಾಡಬೇಕಾದ್ರೂ ಎಲ್ಲ 31 ಜಿಲ್ಲೆ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರನ್ನೂ ಸೇರಿಸಿ ಮಾಡ್ಕೊಳ್ಳಬೇಕೆ ಹೊರತು ಈಗ ಒಂದು ಚರ್ಚೆ ಹುಟ್ಟಾಕ್ಬಿಟ್ರು, ಸಾಹಿತ್ಯೇತರರು ಆಗ್ಬೋದು ಅಧ್ಯಕ್ಷರು ಅಂತ ಹೇಳಿ ಮಂಡ್ಯದ ಚರ್ಚೆ ಹುಟ್ಟಾಗಿ ಅದಕ್ಕೂ ಒಂದು ಪರ ವಿರೋಧ ಹೋರಾಟಗಳು ಆದವು. ಅನಾವಶ್ಯಕವಾಗಿ ಚರ್ಚೆಗಳು ಬೇಡ ಅಂತ ನಾವು ಗಮನ ತರ್ತಾ ನಿಮ್ಮ ಮೂಲಕ ಉತ್ತರ ಕನ್ನಡ ಜಿಲ್ಲೆ ಕನ್ನಡವನ್ನು ಬಳಸುವಂಥ ಜಿಲ್ಲೆ, ಸಾಂಸ್ಕೃತಿಕ ನಗರ, ವಾಣಿಜ್ಯ ನಗರ ಇಲ್ಲಿ. ಅದಕ್ಕೋಸ್ಕರ ಇಲ್ಲಿ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರತಿಯೊಂದು ಚಟುವಟಿಕೆಗಳು.